ಮೇಲೆ ತೇವಾಂಶ ಇರ್ಬೇಕು.
ತೇವಾಂಶ.
ಆಕ್ಚುಲಿ ಅಗೇನ್ ಬಯೋಲಾಜಿಕಲ್ಸ್ ಇಂದ ಮಾಡಿದಾಗ ತೇವಾಂಶ ಇರಬೇಕು, ನೀವು ಕೆಮಿಕಲ್ಸ್ ಗಳನ್ನ ಮಾಡಿದಾಗ ತೇವಾಂಶ ಇರಬೇಕು.
ಡ್ರೈ
ಬಯೋಲಾಜಿಕಲ್ಸ್ ಅಂದ್ರೆ ಬಯೋ, ಎನಿ ಬಯೋ ನೀವು ಮಾಡಿದ್ರೆ ತೇವಾಂಶ ಇದ್ ಮಾಡೋದು ಬೆಟ್ರು, ಇದನ್ನ ಮಾಡಿದ್ರೆ ತೇವಾಂಶ ಇದ್ದೇ ಇದ್ದಾಗ ಮಾಡಿದ್ರೆ ಬೆಟ್ರು, ಅಬ್ಸಾರ್ಪ್ಷನ್ ಜಾಸ್ತಿ.
ನಮ್ಗೆ ನಮ್ಮ ಕನ್ಸಲ್ಟೆಂಟ್ ಏನ್ ಹೇಳ್ತಾರೆ, ಮಳೆ ಬಿದ್ದಿರ್ತದೆ, ಈ ಏನೋ ತೊಂದರೆ ಇಲ್ಲ, ಸ್ಪ್ರೇ ಮಾಡ್ತಾ ಇರಿ, ನೀರು ಹಾಯಿಸ ಆಗ್ಬೇಕಂತ ಕಾಯಕ್ ಹೋಗ್ಬೇಡಿ ಅಂತ.
ಅಂದ್ರೆ ಅವನು ಹೇಳೋದು ಸರಿ, ಕಾಯ್ತಾ ಕೂತ್ಕೊಂಡ್ರೆ ಡ್ರೈ ಆಗಲ್ಲ ಸರ್ ಎಷ್ಟೋ ಸಲ. ಹೌದು, ಬಟ್ ಡ್ರೈ ಆಗಿದ್ರೆ ಒಳ್ಳೇದು.
ಎಫೆಕ್ಟ್ ಏನಾದ್ರು ಆಗುತ್ತಾ ನಮ್ಗೆ?
ಸರ್ ಒಂದು ಹೇಳ್ತೀನಿ, ಹಸಿ ಬಟ್ಟೆ ಮೇಲೆ ನೀರು ಎಷ್ಟು ಹಾಕಿದ್ರು ಹಿರ್ಕಣಲ್ಲ. ಹಿರ್ಕಂತ ಈಗ ಒಂದು ಹಸಿ ಆಗಿರುತ್ತೆ, ನೀರು ಎಷ್ಟೇ ಹಾಕಿದ್ರೆ ಒಂದು ಹನಿನಾರು ಎಷ್ಟೇ ಹಿರ್ಕಂತ.
ಪರ್ಸೆಂಟೇಜ್ ಕಡಿಮೆ ಆಗ್ಬೋದು, ಪರ್ಸೆಂಟೇಜ್ ಕಡಿಮೆ ಆಗ್ಬೋದಲ್ವ ಸರ್?
ಡೈಲ್ಯೂಟ್ ಕೂಡ ಆಗುತ್ತೆ, ಖಂಡಿತ ಆಗುತ್ತೆ.
ಇಲ್ಲ, ಲಾಜಿಕ್ ಅರ್ಥ ಮಾಡ್ಕೊಳ್ರಿ ನೀವು.
ಅಲ್ಲಲ್ಲ, ಏನಂದ್ರೆ ಅವ್ರದ್ದು ಏನಾಗುತ್ತೆ ಈಗ, ಅದು ತೇವ ಇದ್ದಾಗ ಹೊಡೆದ್ರಾಗ ಏನಿಲ್ಲ, ಈಗ ರೋಗ ಬಂದೇ ಬರುತ್ತೆ ಅಂತ ಗ್ಯಾರಂಟಿ. ಮಳೆ ಇದೆ, ತೇವ ಇದೆ, ಅವಾಗ ಹೊಡಿಲೇಬೇಕು. ಇಲ್ಲ ಅಂತಂದ್ರೆ ಆಲ್ರೆಡಿ ಇನಾಕ್ಲಮ್ ಇದೆ, ನಿಮ್ದು ಇನ್ಫೆಕ್ಷನ್ ಇದೆ, ಇನ್ಫೆಕ್ಷನ್ ಇದ್ರೂ ಬೀಳ್ತಾ ಇದ್ರೆ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗೆ ಅದು ವಾಶ್ ಔಟ್ ಆಗುತ್ತೆ, ಅದೆಲ್ಲೋ ಬಿದ್ದಿದ್ದು ಹೋಗುತ್ತೆ ಅಂತ ಅವ್ರು ಹೇಳಿದ್ರು.
ಸಮಾಧಾನಕ್ಕೆ ಹೊಡಿಬೋದು ಅಂತ.
ಸಮಾಧಾನಕ್ಕೆ ಲೋಡ್ ಕಡಿಮೆ ಆಗುತ್ತೆ, ಮೈಕ್ರೋಬಿಯಲ್ ಲೋಡ್.
ಈಗ ನಾವು ಸ್ಪ್ರೇ ಮಾಡ್ತೀವಿ ನಾವು, ಮಳೆ ತಿರುಗಿ ಬಿಸಿಲು ಬಂದ್ರೆ ಅದು ಟಾರ್ಚರ್ಸ್ ಆಗಿ ಆಗುತ್ತಾ ಸರ್?
ಮತ್ತೆ ಅವಾಗ ಹೊಡಿಲೇಬೇಕು. ಜಾಸ್ತಿ ಆಗುತ್ತೆ. ಹೌದು.
ಅದರಿಂದ ಅದಕ್ಕೆ
ಮಳೆನೇ ಬಿದ್ದಿರ್ತದೆ. ಅವಾಗ ಏನ್ ಮಾಡಿದ್ರು ಡೈಲಿ ಅದೇ ವಾತಾವರಣ ಇದ್ದಾಗ ಆ ನೀರು ಮಂಜು ನಾವು ನೋಡೋದು ಏಕಂತ ತಿರುಗಿ ಆ ಮಳೆ ವೇಸ್ಟ್ ಮಾಡ್ತೀವಿ, ಮತ್ತೆ ಆ ಟೈಮಲ್ಲಿ ಏನ್ ಮಾಡ್ತಾರೆ?
ಹೌದು ಹೌದು ಹೌದು.
ನೋಡ್ರಿ, ಸ್ಪ್ರೇಸ್ ಬಗ್ಗೆ spray ideal time calculation, spray ideal time ಕ್ಯಾಲ್ಕುಲೇಷನ್ಗೆ ಒಂದು ಡೆಲ್ಟಾ ಟಿ ಕ್ಯಾಲ್ಕುಲೇಷನ್ ಅಂತ ಒಂದು ಬರುತ್ತೆ. ಡೆಲ್ಟಾ ಟಿ ಅಂದರೆ ಒಂದು ಸಣ್ಣ ಆ್ಯಪ್ ಇದೆ ಮೊಬೈಲ್ ಆ್ಯಪ್ಗಳಲ್ಲಿ, ಟೆಂಪ್ರೇಚರು, ರಿಲೇಟಿವ್ ಹ್ಯೂಮಿಡಿಟಿ ಇವೆರಡರ ಆಧಾರದ ಮೇಲೆ ಫೀಡ್ ಮಾಡಿದರೆ ಅದು ಒಂದು ವ್ಯಾಲ್ಯೂ ಕೊಡುತ್ತೆ. ಆ ವ್ಯಾಲ್ಯೂ ಚಾರ್ಟ್ ಇದೆ, ಅದರಲ್ಲಿ ಬೇರೆ ಬೇರೆ ಅಂದರೆ ಸ್ಪ್ರೇ ಮಾಡಲಿಕ್ಕೆ ಅತಿ ಸೂಕ್ತ, ಸ್ಪ್ರೇ ಮಾಡಲಿಕ್ಕೆ ಓಕೆ, ಸ್ಪ್ರೇ ಮಾಡಬಾರ್ದು. ಆ ವ್ಯಾಲ್ಯೂ ಎಲ್ಲಿ ಫಿಟ್ ಆಗುತ್ತೆ ನೋಡ್ಕೊಂಡು ನಾವು ಸ್ಪ್ರೇ ಮಾಡೋದು ಬೇಡ ಅಂತ. ಹ್ಯುಮಿಡಿಟಿ ಹೆಚ್ಚಿಗೆ ಇದೆ ಅಂದರೆ ನೀವು ಏನನ್ನೇ ಸ್ಪ್ರೇ ಮಾಡಿರಿ, ಒಂದು ಸೆಕೆಂಡು ಗಿಡದ ಮೇಲೆ ಕುತ್ಕೊಳಲ್ಲ. ಯಾಕಂದ್ರೆ ಆಲ್ರೆಡಿ ಗಿಡಕ್ಕೆ ತೇವಾಂಶ ಇದೆ, ತೇವ ಇದ್ದಾಗ ಕೆಳಗೆ ಬೀಳುತ್ತೆ. ಸ್ಪ್ರೇ ಮಾಡೋ ಅನಿವಾರ್ಯತೆ ಇದ್ದಾಗ ನಾವು ದ್ರಾಕ್ಷಿ ಸುಮಾರು ಸತಿ ಹೇಳ್ತೀವಿ, ಬರೀ ಬ್ಲೋವರ್ ಓಡಿಸ್ರಿ. ಈಗ ನಿಮಗೆ ಗೊತ್ತಿದೆ ವೆದರ್ ಫೋರ್ಕಾಸ್ಟ್ ಪ್ರಕಾರ ಈಗ ನಿಮಗೆ ಮಳೆ ಬಂದಿದೆ, ಗಿಡ ಹಸಿ ಇದೆ, ಇನ್ನೊಂದು ನಾಲ್ಕು ತಾಸು ಬಿಟ್ಟು ಮತ್ತೆ ಮಳೆ ಬರೋ ಸಾಧ್ಯತೆ ಇದೆ, ಐದು ತಾಸು ಬಿಟ್ಟು ಮಳೆ ಬರೋ ಸಾಧ್ಯತೆ ಇದೆ. ಬ್ಲೋವರ್ ಓಡಿಸ್ರಿ, ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಸ್ಪ್ರೇ ಮಾಡಿರಿ, ಅದು ಸ್ವಲ್ಪನಾದ್ರು ಸ್ಟಿಕ್ ಆಗುತ್ತೆ. ಮಾಯಿಸ್ಟ್ ಹಸಿ ಇದ್ದಂಗೆ ನೀವು ಸ್ಪ್ರೇ ಮಾಡಿದರೆ ಒಂದು ಹನಿನೂ ನಿಂತ್ಕೊಳ್ಳಲ್ಲ, ಅದು ಕೆಳಗೆ ಇಮಿಡಿಯೇಟ್ ನೆಕ್ಸ್ಟ್ ಕೆಳಗೆ ಬರ್ತದೆ.
ಇಲ್ಲ ನೀರು ಈಚೆ ಬರ್ತದೆ.
ಹಾಂ, ಗಾಳಿ ಬ್ಲೋವರ್ ಓಡಿಸಿ ಒಂದು ಹಾಫ್ ಆನ್ ಅವರ್ ಗ್ಯಾಪ್ ಕೊಡಿ. ಇಲ್ಲ ಕೆಲವೊಮ್ಮೆ ಅನಿವಾರ್ಯ ಪರಿಸ್ಥಿತಿ ಬಿದ್ದಾಗ ಡಸ್ಟಿಂಗ್ ಮಾಡಿಸ್ತೀವಿ. ಆಲ್ರೆಡಿ ಮಾಯಿಶ್ಚರ್ ಇರ್ತತೆ, ನಾವು ಮಾಡೋ ಡಸ್ಟ್ ಹೋಗಿ ಗಿಡದ ಮೇಲೆ ಕುತ್ಕೊಂಡು ಸೆಟ್ ಆಗುತ್ತೆ. ಅದು ಬಿಟ್ಟು ನಾವು ಹಸಿ ಇದ್ದಂಗೆನೆ ಏನಾರಾಗಲಿ ಹೋದ್ರೆ ಉಲ್ಲಂತ ಮಾಡಿದರೆ ನಿಮ್ಮ ಔಷಧಿ ಅಷ್ಟು ನೆಲದ ಮೇಲೆ ಇರುತ್ತೆ ಹೊರತು ಗಿಡದ ಮೇಲೆ ಒಂದು ಹನಿನೂ ಹೋಗುತ್ತೆ.
ವೇಸ್ಟ್ ಸ್ಪ್ರೇ ಮಾಡೋದು ಬೇಕಿಲ್ಲ.
ಕೆಳಗೆ ಬೀಳುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಕೆಳಗೆ ಬೀಳುತ್ತೆ.
ಸರ್, ಅದೇ ಅಂದರೆ ಕಂಡೀಷನ್ಸ್ಗಳನ್ನ ನೋಡಿ ನೀವು ಸಿಂಪಡಣೆ ಮಾಡೋದು ತುಂಬ important. But very simple rules ಅಂತ ಹೇಳಿದ್ರೆ, ಮೊದಲಿಗೆ ಮಳೆ ಇರಬಾರ್ದು, ಮತ್ತೆ ನೀವು ಸಿಂಪಡಣೆ ಮಾಡಿದ್ಮೇಲೆ ನಾಲ್ಕರಿಂದ ಐದು ಗಂಟೆ ಆದರೂ ಕೂಡ ಡ್ರೈ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಹಾಕ್ತಿರೋಂಥ ಔಷಧಿಗಳಿಗೆ ಅದು ಕೆಲಸ ಮಾಡಲ್ಲ. ಸೊ ಇದನ್ನೇ ಪ್ರಾಕ್ಟೀಸ್ ಮಾಡಿ ಮಾಡೋದು, ಎಸ್ಪೆಷಲಿ ದಾಳಿಂಬೆಗೆ. ಕನಿ ಕನಿಷ್ಠ ನಾನು ಹೇಳ್ತಾ ಇರೋದು, ಕನಿಷ್ಠ ಏಳರಿಂದ ಎಂಟು ಗಂಟೆ, ಕನಿಷ್ಠ ನಾಲ್ಕರಿಂದ ಐದು ಗಂಟೆ ಒಂದು ಟೈಮ್ ಸಿಗಬೇಕು. ಆ ಟೈಮ್ ಅದು ಇರಬೇಕು, ಅವೈಲಬಲ್ ಇರಬೇಕು. ಇಲ್ಲ ಅಂದ್ರೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡಲ್ಲ ಅದು.
ಸರ್, ಯಾವುದೇ ಔಷಧಿ ಆಗಲಿ ರಿಪೀಟ್ ಆದ್ರೆ ಏನಾದರೂ ಇದಾಗುತ್ತೆ? ಇವತ್ತೊಂದು ಸ್ಪ್ರೇ ಮಾಡಿ.
ಈ ಪಾಯಿಂಟ್ ಹೇಳ್ತೀನಿ ಸರ್. ಇದೆಲ್ಲ ನಾಲ್ಕರಿಂದ ಐದು ಗಂಟೆ ಒಳಗಡೆ ಸ್ಪ್ರೇ ಮಾಡಿದಾಗ ಮಳೆ ಬಂದರೆ ಅದು ಮ್ಯಾಕ್ಸಿಮಮ್ ನೂರಕ್ಕೆ ನೂರು ಪರ್ಸೆಂಟ್ ತೊಳೆದೋಗೋ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ, ಗಿಡದ ಮೇಲಿನ ನೀರು ಕೆಳಗೆ ಬಿದ್ದರೆ. ಐದು ಗಂಟೆ ಆದಮೇಲೆ ಮಳೆ ಬಂತು ಅಂತ ತಿಳ್ಕೊಳ್ಳಿ, ಅವಾಗ ನೆಕ್ಸ್ಟ್ ಸ್ಪ್ರೇ ಏನು ಮಾಡಬೇಕು? ಅದು ಬಿಗ್ ಕ್ವಶನ್. ಅದನ್ನೇ ಮಾಡಬೇಕು, ಬೇರೆದು ಮಾಡಬೇಕು? ನೀವು ಕಾಂಟ್ಯಾಕ್ಟ್ ಔಷಧಿಗಳನ್ನು ಸ್ಪ್ರೇ ಮಾಡಿದ್ದರೆ ಆರು ಗಂಟೆಗಳಿಗೆ ನಂತರನೇ ಮಳೆ ಬಂದಿದ್ರು ಕೂಡ ಅದೇ ಔಷಧಿ ರಿಪೀಟ್ ಮಾಡಿರಿ. ಯಾಕಂದರೆ ಮಳೆ ಬಂದಾಗ ರೇನ್ ಫಾಸ್ಟ್ನೆಸ್ ಅಂತ ಒಂದು ಪ್ರಾಪರ್ಟಿ ಇರುತ್ತೆ ಪ್ರತಿಯೊಂದು ಔಷಧಿಗೂ. ಅಂದರೆ ಸ್ಪ್ರೇ ಮಾಡಿದಾಗ ಒಂದು ಔಷಧಿ ಗಿಡಕ್ಕೆ ಚೆನ್ನಾಗಿ ಹತ್ಕೊಂತತೆ, ಇನ್ನೊಂದು ಔಷಧಿ ಸ್ವಲ್ಪ ಲೈಟಾಗಿ ಹತ್ಕೊಂತತೆ. ಅಂದರೆ ಚೆನ್ನಾಗಿ ಹತ್ಕೊಂಡಂಥ ಔಷಧಿಗೆ ಒಂದು ಹತ್ತು ಲೀಟ್ರ್ ನೀರು ಹಾಕಿದ್ರೆ ತೊಳೆದು ಹೋಗ್ಬೋದು. ಈ ಸ್ವಲ್ಪ ಹತ್ಕೊಂಡಂಥ ಔಷಧಿ ಒಂದು ಎರಡೇ ಲೀಟ್ರ್ ನೀರು ಹಾಕಿದ್ರೆ ತೊಳೆದು ಹೋಗ್ಬೋದು. ಅಂದರೆ ಸ್ವಲ್ಪ ಮಳೆಗೆ ತೊಳೆದು ಹೋಗ್ಬೋದು, ಹೆಚ್ಚಿಗೆ ಮಳೆ ತೊಳೆದು ಹೋಗ್ಬೋದು. ಬಟ್ ಔಷಧಿಯ ಪ್ರಮಾಣ ಮಾತ್ರ ಕಡಿಮೆ ಆಗೇ ಆಗಿರುತ್ತೆ. ಹಾಗಾಗಿ ಅದೇ ಔಷಧಿ ನೀವು ರಿಪೀಟ್ ಮಾಡಿದರೆ ಅದರದ್ದು ಕಂಟಿನ್ಯೂಯೇಟ್ ಆಗುತ್ತೆ, ಅಂದರೆ ಕಾನ್ಸಂಟ್ರೇಷನ್ ಕಂಟಿನ್ಯೂ ಆಗುತ್ತೆ, ಅದು ಕೆಲಸನೂ ಕಂಟಿನ್ಯೂ ಆಗುತ್ತೆ ಪೂರ್ತಿಯಾಗಿ. ಆ ಸಿಸ್ಟಮಿಕ್ ಔಷಧಿ ಆಗಿದ್ದರೆ ಅದು ಅಬ್ಸರ್ವ್ ಆಗಿರುತ್ತೆ ಗಿಡದಲ್ಲಿ ಅನ್ಕೊಂಡ್ರಪ್ಪ ಅಂದರೆ ಅವಾಗ ಬೇಕಾದ್ರೆ ನೀವು ಅಲ್ಲಿ ಕೂಡ ರಿಪೀಟೇ ಮಾಡೋದೇ ಸೂಕ್ತ. ಎರಡು ಔಷಧಿಗಳಲ್ಲಿ ಮಳೆ ಬಂದು ಆರು ತಾಸು ಟೈಮ್ ಸಿಕ್ಕಿದೆ, ಆರು ತಾಸು ಒಳಗಡೆ ಬಿಟ್ಟರಂತೂ ಏನೂ ಆಗಿರೋದಿಲ್ಲ. ನೀವು ಮಳೆ ನಿಂತ್ಕೊಳ್ಳಿ ಇನ್ನೊಂದು ಸ್ಪ್ರೇ ಮಾಡಲೇಬೇಕು. ಆರು ತಾಸು ಆದಮೇಲೆ ಮಳೆ ಬಂದಿದ್ರೆ ಅದ್ರ ಎಫಿಕಸಿ ಕಡಿಮೆ ಆಗಿರುತ್ತೆ. ಅದೇ ಔಷಧಿ ರಿಪೀಟ್ ಮಾಡಿದ್ರೆ ನಿಮಗೆ ಬೆಟರ್ ರಿಸಲ್ಟ್ ಬರುತ್ತೆ.
ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಸರ್. ಓಕೆ, ಸೊ ಮತ್ತೆ ನಾನು ಅಂದ್ರೆ ರೋಗಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ನಾನು ಹೇಳಿದೆ, ಈಗ ಎರಡು ರೋಗ ಪ್ರಮುಖವಾಗಿ ದಾಳಿಂಬೆಗೆ, ಒಂದು ಅಂಗಮಾರಿ ರೋಗ, ಇನ್ನೊಂದು ಸೊರಗು ರೋಗ.